ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ PU ಗ್ರಾಮದ ನವರಾತ್ರಿ ಉತ್ಸವದ ಅಂಗವಾಗಿ ಶ್ರೀ ಅಕ್ಕ ಮಹಾದೇವಿ ಪುರಾಣವು 3/10/2024ರಿಂದ 12/10/2024ರವರೆಗೆ ಪುರಾಣ ಜರುಗಲಿದೆ. ಪುರಾಣವನ್ನು ಕೊಡೆಕಲ್ ಮಠದ ಪೂಜ್ಯರಾದ ಸಂಗಯ್ಯ ಸ್ವಾಮೀಜಿಯವರು ಚಾಲನೆ ನೀಡಿದರು. ಅಕ್ಕ ಮಹಾದೇವಿ ಪುರಾಣವನ್ನು ಪುರಾಣ ಕೇಸರಿ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಪಡೇಕ್ನೂರು ಇವರ ಅಮೃತವಾಣಿಯಿಂದ ಜರುಗಲಿದೆ. ಹಾಗೂ ನಿತ್ಯ ಅನ್ನದಾಸೋಹ ಕಾರ್ಯಕ್ರಮ ಹಾಗೂ ಮಕ್ಕಳಿಂದ ವಿವಿಧ ಮನರಂಜನಾ ಕಾರ್ಯಕ್ರಮಗಳು ಜರುಗಲಿವೆ ಎಂದು ನಾಡದೇವಿ ಉತ್ಸವ ಸಮಿತಿ ತಿಳಿಸಿದೆ.
12ನೇ ಶತಮಾನದಿಂದ ಹಿಡಿದು ಇಲ್ಲಿಯವರೆಗೆ ಕೊಡೇಕಲ್ಲ ಹಾಗೂ ಈ ನಂದಿಹಾಳ ಗ್ರಾಮದ ಅಧಿದೈವನಾಗಿರತಕ್ಕಂತಹ ಆ ಬಸವೇಶ್ವರನಿಗೆ ಸ್ಮರಣೆ ಮಾಡಿಕೊಂಡು ಈ ನಂದಿಹಾಳ ಮಠದ ಅಧಿಪತಿಗಳಾಗಿರ್ತಕ್ಕಂತಹ ಆತ್ಮೀಯ ಪೂಜ್ಯರಾಗಿರ್ತಕ್ಕಂತಹ ಪೂಜ್ಯರಿಗೆ ಶರಣಗಳನ್ನು ಹೇಳಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾಡದೇವತೆಯ ಜಾತ್ರಾ ನಿಮಿತ್ತಾರ್ಥವಾಗಿ ಹಮ್ಮಿಕೊಂಡಿರತಕ್ಕಂತಹ ಈ ಅಕ್ಕ ಮಹಾದೇವಿಯ ಪುರಾಣ, ಅಕ್ಕ ಮಹಾದೇವಿ ಪುರಾಣ ಪುರುಷರು ಆಗಿರತಕ್ಕಂತಹ 12ನೇ ಶತಮಾನದ ಜಗದ ಕಣ್ಮಣಿಯಾಗಿ, ವೈರಾಗ್ಯ ನಿಧಿಯಾಗಿ ಸ್ತ್ರೀ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿರತಕ್ಕಂತಹ ಅಕ್ಕ ಮಹಾದೇವಿಗೆ ಅನಂತ ಶರಣಗಳನ್ನು ಸಮರ್ಪಣೆ ಮಾಡಿ ಈ ನಾಡದೇವತೆ ನಂದ್ಯಾಳ ಗ್ರಾಮದ ಎಲ್ಲ ಜಾತ್ರೆಯ ಎಲ್ಲ ಕಮಿಟಿಯವರೇ, ಸದಸ್ಯರೇ, ಹಿರಿಯರೇ, ಮಹಾತ್ಮರು ಶರಣರೆಲ್ಲ ಈ ಲೋಕಕ್ಕೆ ಎದಕ್ಕಾಗಿ ಬಂದಿರ್ತಾರಂದ್ರ ಜನರ ಅಜ್ಞಾನವನ್ನ ಕಳೆಯೋದಕ್ಕೋಸ್ಕರವಾಗಿ ಬಂದಿರ್ತಾರೆ. ನೀವೆಲ್ಲ ಬಹಳ ತಾಯಂದಿರು ಹಣಿಮ್ಯಾಗ ವಿಭೂತಿ ಕೆಲವರು ಹಚ್ಕೊಂಡಿರಿ, ಕೆಲವರು ಹಚ್ಕೊಂಡಿಲ್ಲ. ನಾಳೆಗೆ ಇಲ್ಲೊಂದು ವಿಭೂತಿ ತರಿಸಿಡ್ತೀವಿ ನಾವು. ಹಚ್ಕೊಳ್ಳಾರ್ದವ್ರು ಇಲ್ಲಿ ಹಚ್ಕೊಂಡ್ ಬಂದು ಕುಂದ್ರಿ.
ಶರಣರು ಮಹಾತ್ಮರೆಲ್ಲ ಈ ನಾಡಿಗೆ ಎದಕ್ಕಾಗಿ ಬಂದಿರ್ತಾರಂದ್ರ ಈ ಧರ್ಮವನ್ನ ಬೆಳವುದಕ್ಕಾಗಿ ಬಂದಿರ್ತಾರೆ. ನಿಮ್ಮ ಮನೆ ಒಳಗೆ ಭಾಂಡೆ ಸಾಮಾನು ಇರ್ತಾವ. ಇವತ್ ರಾತ್ರಿ ಊಟ ಮಾಡಿರ್ತೀರಿ ನೀವು, ಅವನ್ ಯಾರು ಉದ್ದಲಾರ್ದ ಮುಂಜಾನೆ ಅದ್ರಾಗ ಅಡಿಗೆ ಮಾಡಿ ಉಣ್ತೀರ ನೀವು? ಉಣ್ತೀರಿ? ಹಂಗ ಉಣ್ತೀರಿ ಅಂತ ಕೈ ಎತ್ತರ ನೋಡಮ್ಮ. ಉದ್ದಲಾರ್ದನೆ ಬಾಂಡೆ ಸಾಮಾನು ಯಾರು ಉದ್ದಬಾರ್ದ ಅವನು. ನಿಮ್ ಮನ್ಯಾಗ ಕೊಟ್ಟಿಗೆ ಇರ್ತದ, ಎತ್ತುಗಳು ಎಮ್ಮಿ ಆಕಳ ಇರ್ತಾವ, ಅದು ಕಸ ಹೊಡಿಲಾರ್ದ ಹಂಗ ನೀವು ತಿರ್ಗಾಡ್ತೀರೇನು? ನಿಮ್ ಮನಿ ಒಳಗ ಹೊಸ್ಲಿ ಇರ್ತದ, ತಲಬಾಕ್ಲಿ ಪೂಜಾ ಮಾಡ್ಲಾರ್ದ ಇರ್ತೀರ? ಗಂಗಾಳ ಸಾಮಾನು ಎಲ್ಲರೂ ಉತ್ತೀರಿ, ಮುಸುರಿ ತೊಳಿತೀರಿ, ಕೊಟ್ಟಿಗೆನ ದನ ಎಂಡಿ ಕಸ ದಬ್ತೀರಿ, ಹೊಸ್ಲಿ ಪೂಜಾ ಮಾಡ್ತೀರಿ. ಹೆಂಗ ಆ ಬಾಂಡೆ ಸಾಮಾನವನ್ನ ಉದ್ದಿ ನೀವು ಅಡಿಗೆ ಮಾಡಿ ಉಂಡ್ರ ಪವಿತ್ರ ಆಗ್ತದಲ್ಲ, ಹಂಗ ಈ ಮಾನವ ಜನ್ಮದಲ್ಲಿ ಹತ್ತಿರತಕ್ಕಂತ ಮನಸ್ಸಿಗೆ ಹತ್ತಿರತಕ್ಕಂತ ಈ ಹೊಲಸನ್ನ ತೆಗಿಬೇಕಾಗಿತ್ತಂದ್ರ ಈ ಪುರಾಣ ಪ್ರವಚನ ಕೇಳಿದ್ರೆ ಸ್ವಚ್ಛ ಆಗ್ತದೆ. ಮನಸ್ಸಿನ ಸ್ವಚ್ಛತೆಗೆ, ಹೃದಯದ ಸ್ವಚ್ಛತೆಗೆ ಅಲ್ಲಿ ಏನನ್ನ ತೆಕ್ಕಿ ತೊಳಕ್ ಸಾಧ್ಯದ ಅಂದ್ರ ಯಾವ್ದಾದ್ರೂ ಸಾಮಾನನ್ನ ಬಳಸಕ್ ಸಾಧ್ಯದನು ಇಲ್ಲ. ಅದಕ್ಕೆ ಈ ಲೋಕಕ್ಕೆ ಮಹಾತ್ಮರೆಲ್ಲ ಯಾಕೆ ಬರ್ತಾರಂದ್ರ ಧರ್ಮವನ್ನ ಬೆಳಗುವುದಕ್ಕೋಸ್ಕರವಾಗಿ, ಧರ್ಮವನ್ನ ಜಾಗೃತ ಮಾಡೋದಕ್ಕೋಸ್ಕರವಾಗಿ ಮಹಾತ್ಮರು ಉದಯವಾಗ್ತಾರೆ. ಕಾಲಜ್ಞಾನವನ್ನ ಸಾರಿ ಹೋದ್ರು, ಹೋಗಿಲ್ಲಲ್ಲ, ಸಾರತಾರ ಇನ್ನ ಏನಂತಾರ ಅದು ಆಗ್ತದೆ. ಹಿಂದಿನ ದಿನಮಾನ ಮುಂದಿನ್ನು ಬಂದವು ಬಲು ಎಚ್ಚರ ನಡಿಬೇಕಣ್ಣ. ಎಲ್ಲ ದೇವರ ಪೂಜೆ ನಿಲ್ಲುತ್ತ ಬಂದವು ಕೇಳಿರಣ್ಣ ಅಂದ್ರು. ಬಹಳ ಜನ ಎಲ್ಲಾ ದೇವ್ರ ಪೂಜೆ ಯಾಕೆ ನಿಲ್ಲುತ್ತಾವ ಅಂತ ಹಾಸ್ಯ ಮಾಡಿದ್ರು ಆ ಸಾರುವಿನವರಿಗೆ. ಎಲ್ಲಾ ದೇವರು ಎಲ್ಲ ಜಗತ್ತಿನಲ್ಲಿರ್ತಕ್ಕಂಥ ನಾನಾ ದೇವರನ್ನು ಗುಡಿಗಳು ಕೀಲಿ ಹಾಕಿಬಿಟ್ರು. ಹಾಕಿದ್ರಿಲ್ಲ. ಇದನ್ನ ನುಡಿದವರು ಯಾರು ಅಂದ್ರ ಕೊಡೆಕಲ್ಲದ ಬಸವಣ್ಣವರು ಆ ಕಾಲಜ್ಞಾನವನ್ನು ನುಡಿಯವರು ಜಂಗಮರು ಸಾರಿದ್ರೆ ಅದ ಮಾತು ಸಿದ್ಧಾಂತವಾಯ್ತು. ಎಲ್ಲಾ ದೇವ್ರ ಪೂಜೆ ನಿಂತದು. ಯಾವ ಗುಡಿ ಕುಲ್ಲಾದು ರೀ? ಶ್ರೀಶೈಲ ಗುಡಿ ಕೀಲಿ ಹಾಕಿದ್ರು, ಕರೋನಾ ಬಂತಲ್ಲ ರೋಗ. ಕಾಶಿ ಗುಡಿ ವಿಶ್ವನಾಥನ ಕೀಲಿ ಹಾಕಿದ್ರು, ನಾನಾ ದೇವರನ್ನವರು ಎಲ್ಲ ಕೀಲಿ ಹಾಕಿಬಿಟ್ರು. ಎಲ್ಲ ದೇವರ ಪೂಜೆ ನಿಲ್ಲುತ್ತ ಬಂದವು ಕೇಳಿರಣ್ಣ. ಎಲ್ಲಾ ದೇವರ ಪೂಜೆ ನಿಂತಾದು ಯಾಕಂದ್ರ ಯಾವ ಕಾಲಜ್ಞಾನವನ್ನು ನುಡಿದದ್ದು ಅದು ಎಂದು ಸುಳ್ಳಾಗುದಿಲ್ಲ, ಸತ್ಯ ಸಿದ್ಧಾಂತವಾಗಿರತಕ್ಕಂಥದ್ದು.
ಅದಕ್ಕ ಕೊಡೇಕಲ್ಲದ ಬಸವಣ್ಣ ಅಪರವಾತ ಎರಡನೇ ಅವತಾರ, ಕಲ್ಯಾಣದ ಬಸವಣ್ಣ ಎರಡನೇ ಅವತಾರದ ಕೊಡೇಕಲ್ಲ ಬಸವಣ್ಣ ನುಡಿದ ಅಂಥ ದೇವಸ್ಥಾನ ಈ ಊರೊಳಗದ, ಮಠ ಐತಿ ಈ ಊರೊಳಗ. ಮಹಾತ್ಮರೆಲ್ಲ ಉದಯವಾಗ್ತಾರೆ. ಅದಕ್ಕಂದ್ರ ಧರ್ಮವನ್ನ ಬೆಳೋದಕ್ಕಾಗಿ, ತಿದ್ದುದಕ್ಕಾಗಿ. ಹಾಗೇನೆ ಇಲ್ಲಿ ದೇವರ ದಾಸಮಯ್ಯರ ಒಂದು ಮಾತು ಹೇಳ್ತಾರೆ. ದೇವರ ದಾಸಮಯ್ಯರಂತಾಗಿ ಒಂದು 11ನೇ ಶತಮಾನದಲ್ಲಿ, 11ನೇ ಶತಮಾನ ಅಂದ್ರೆ ಬಸವಣ್ಣವ್ರಿಗಿನ ಪೂರ್ವದಲ್ಲಿ ಆಗಿ ಹೋದ್ರು. ಅವರೊಂದು ಮಾತು ಹೇಳ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, ಕಡಗೀಲಿಲ್ಲದ ಬಂಡಿ ಹೊಡೆಗೆಡುವುದೇ ಮಾನ್ಬುದೇ, ಕಡಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಣ್ಬುದೇ, ಕಡೆಗೀಲು ಬಂಡಿಗಾಧಾರ. ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಯು ಕಡೆಗೀಲು ಕಾಣ ರಾಮನಾಥ. ಕಡಗಿಲಿಲ್ಲದ ಬಂಡಿ ಹೊಡೆಗಿದೂಡು ಮಾಡುವುದೇ, ಕಡೆಗೀಲು ಬಂಡಿಗೆ ಆಧಾರವಯ್ಯ. ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಕಡಗೀಲು ಕಾಣ ರಾಮನಾಥ ಅಂತ. ಏನಿದರ ಅರ್ಥ ಅಂತಂದ್ರೆ, ಕಡಗಿಲಿಲ್ಲದ ಬಂಡಿ ಹೊಡೆಗಿಡುವುದು ಮಾಡುವುದೇ. ನಿಮ್ಮೂರಾಗ ಎತ್ತಿನ ಗಾಡಿ ಅದಾವ. ಮೊನ್ನೆ ಬಸವಣ್ಣನ ಜಾತ್ರೆಗೆ ಒಂದು 30 ಗಾಡಿ ಹುಡ್ಕೊಂಡು ಹೋಗಿದ್ರಿ ನಿಮ್ಮೂರನು. ನಾವು ನೋಡಿದೇವ ಅಲ್ಲಿ ಆ ಜಾತ್ರೆ, ನಿಮ್ಮೂರು 30 ಗಾಡಿ ಇದ್ದು. ಆದ್ರ ಈ ಜಾತ್ರೆಗೆ, ದೇವಿ ಜಾತ್ರೆಗೆ, ಈ ಬಸವಣ್ಣನ ಜಾತ್ರೆಗೆ ಒಬ್ಬ ಮನುಷ್ಯನ ಲಗ್ನ ಆಗ್ಯದ, ಒಬ್ಬ ಲಗ್ನ ಆಗ್ಯಾನ, ಹೊಸದ ಲಗ್ನ ಆಗ್ಯಾನ. 10 ಲಕ್ಷ ಖರ್ಚು ಮಾಡಿ 1 ಲಕ್ಷ ರೂಪಾಯಿ ಕೊಟ್ಟು 2 ಎತ್ತು ತಂದಾನ. ಒಂದು 70-80 ಸಾವಿರ ರೂಪಾಯಿ ಕೊಟ್ಟು ಒಂದು ಗಾಡಿ ಮಾಡಿಸ್ಯಾನ, ಎತ್ತಿನ ಗಾಡಿ. ಲಗ್ನ ಮಾಡ್ಕೊಂಡನ, ಹೊಸ ಹೆಂಡತಿ, ಹೊಸ ಅಳಿಯ, ಹೊಸ ಗಾಡಿ, ಹೊಸ ಎತ್ತ, ಹೊಸ ಜೂಲ, ಹೊಸ ಕೊಮ್ಮಣಸ ಹಾಕೊಂಡು ಎಲ್ಲಿಗೆ ಹೊಂಟಾನಂದ್ರ ಜಾತ್ರೆಗೆ ಬರಕತ್ತಾನ. ಆದ್ರೆ ಹೊಸ ಗಾಡಿ, ಹೊಸ ಎತ್ತ, ಹೊಸ ಲಗ್ನ ಆಗಿರ್ಬೋದು, ಆದ್ರೆ ಒಂದು ಸಾಮಾನು ಮರ್ತಾನವ, ಒಂದು ವಸ್ತು ಮರ್ತಾನ. ಯಾವ್ದಂದ್ರ ಕಡಗಿಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಡುವುದೇ, ಕಡಗಿಲು ಬಂಡಿಗೆ ಆಧಾರವಯ್ಯ. ಏನು ಬರ್ತಾನಂದ್ರ ಹೊಸ ಗಾಡಿ ಅದ, ಹೊಸ ಎತ್ತದ, ಹೊಸ ಹೆಂಡತಿದಳ, ಹೊಸ ಮದುಮಗ ಅದಾನ, ಜಾತ್ರೆಗೆ ಹೊಂಟಾನ, ಒಂದು ಸಾಮಾನು ಮರ್ತಾನವ.
ಅದೇನು 50,000 ಇಲ್ಲ, 1,000 ರೂಪಾಯಿ ಇಲ್ಲ, 100 ರೂಪಾಯಿದಲ್ಲ, ಬರೇ ಒಂದು 50 ರೂಪಾಯಿ, ಬಹಳ 25 ರೂಪಾಯಿದ ಒಂದು ಸಾಮಾನು ಮರ್ತಾನ. ಅದನ್ನ ಹಾಕ್ಲಿಕ್ಕಂದ್ರೆ ಗಾಡಿ ಬೀಳ್ತದ. ಆ ವಸ್ತುವನ್ನ ಹಾಕ್ಲಿಕ್ಕಂದ್ರೆ ಗಾಡಿ ಬೀಳ್ತದ, ಗಾಡಿ ಮುರಿತದ. ಅದು ಎಲ್ಲಿ ಹೋಗಿ ಬೀಳ್ತದ ಗೊತ್ತಿಲ್ಲ. ಏನ್ ಹಾಕಿಲ್ಲ ಹೇಳ್ರಿ ನೋಡಮ್ಮ. ಎರಡು ಕಡೆ ಇರ್ತಾವ ನೋಡ್ರಿ ಒಂದ್ ಕೀಲ. ಹೊಸ ಎತ್ತಿದ್ರೇನು, ಹೊಸ ಗಾಡಿ ಇದ್ರೇನು, ಕೀಲ್ ಇರ್ಲಿಕ್ಕಂದ್ರೆ ಮುರಿದು ಬೀಳುದೇ. ಆದ್ರೆ ಎಲ್ಲಿ ಬೀಳ್ತದಂತ ಗೊತ್ತಿಲ್ಲ, ಒಟ್ಟು ಗಾಡಿ ಬೀಳ್ತದ. ಅದು ಗಾಡಿ ಬಿತ್ತಂದ್ರೆ ಗಾಡಿ ಹಾಕುದ್ರ ಕಾಲು ಮುರಿತಾವ, ಕೈ ಮುರಿತದ, ಎತ್ತ ಕಡೆ ಬೀಳ್ತದ, ನೊಗ ಮುರಿತದ. ಹೆಂಗ ಅನಿತ್ಯವಾಗಿರ್ತಕ್ಕಂತ ಗಾಡಿ ಮೇಲೆ ಕೂತು ಹೊಟ್ಟಿರ್ತಾನೆ ಜಾತ್ರೆಗೆ, ಅವ ನಿಶ್ಚಿತವಾಗಿ ಜಾತ್ರೆ ಊರನ್ನ ಮುಟ್ಟುವುದನ್ನು ಭರವಸೆ ಐತೆ ಅಂದ ಬಳಕ ಐತಿಲ್ಲ. ಹಂಗ ಇಲ್ಲಿ ಹೇಳ್ತಾರ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ. ಹೆಂಗ ಒಂದು ಗಾಡಿಗೆ ಕೀಲ್ ಹಾಕಿದ್ರ ಆ ಗಾಡಿ ನಡೆಯಂಗಿಲ್ಲ, ಹಂಗ ಪಂಚಭೂತಾತ್ಮಕವಾಗಿರ್ತಕ್ಕಂಥ ಶರೀರವನ್ನ ಪರಮಾತ್ಮ ಕೊಟ್ಟ ಆನಂದ ಬಳಕ ಈ ಪೃಥ್ವಿ ಅಪ್ಪು ತೇಜ ವಾಯು ಆಕಾಶತ್ವದಿಂದ ಈ ಶರೀರ ನಿರ್ಮಾಣ ಆಗ್ಯದ ಅಂದ ಬಳಕ ಈ ದೇಹದಲ್ಲಿ ನಾನೆಂಬ ಅಹಂಕಾರ ಇತ್ತು ಅಂದ್ರ, ನಂದು ಎಂಬ ಅಹಂಕಾರ ಇತ್ತು ಅಂದ್ರ, ನಾನೇ ಎಂಬುದು ಅಹಂಕಾರ ಇತ್ತಂದ್ರ, ನನ್ನಿಂದ ಎಂಬುದು ಅಹಂಕಾರ ಇತ್ತು ಅಂತಂದ್ರ ಈ ಮನುಷ್ಯನ ಗಾಡಿ ಎಲ್ಲಿ ಹೋಗಿ ಬೀಳ್ತದಂದ್ರ, ಎಲ್ಲಿ ಹೋಗಿ ಬೀಳ್ತಾನೆ ಅಂದ್ರ ಬಾರ್ನಾಗ ಬೀಳ್ತಾನ, ಬಾರ್ನಾಗ ಬೀಳ್ತಾನ, ರೆಸ್ಟೋರೆಂಟ್ಸ್ನೊಳಗೆ ಬೀಳ್ತಾನ. ಎಲ್ಲಿ ಬೀಳ್ತಾನ? ಈ ಗಾಡಿ ಜೋಲೆ ಗಾಳಿ ಮುರಿದು ಎಲ್ಲಿ ಬೀಳ್ತಾನ ಅಂದ್ರೆ ಬಾರ್ನಾಗ ಬೀಳ್ತಾನ, ಎಲ್ಲೆಲ್ಲ ಬೀಳ್ತಾನ. ಅದಕ್ಕೆ ಈ ಒಡಲೆಂಬ ಬಂಡಿಗೆ ಏನ್ ಮಾಡ್ಬೇಕಂದ್ರ, ಈ ಶರೀರ ಎಂಬುವಂತ ಈ ಬಂಡಿಗೆ ಯಾವ ಕೀಲ್ ಹಾಕ್ಬೇಕಂದ್ರ, ಶರಣರ ನುಡಿಗಳನ್ನ ಯಾವಾಗ ಹಾಕುವಂತಾನ ಅವಾಗ ಸನ್ಮಾರ್ಗದಲ್ಲಿ ನಡೀತಾನ ಮನುಷ್ಯ, ಅಲ್ಲಿ ಮಠ ನಡೆಯಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಶರಣರು. ಸನ್ಮಾರ್ಗದಲ್ಲಿ ನಡಿಬೇಕಾಗಿತ್ತು ಅಂದ್ರ ಆ ಮನುಷ್ಯಗೆ ಧರ್ಮ ಅನ್ನತಕ್ಕಂಥ ಕೀಲನ್ನ ಹಾಕೋಬೇಕಾಗ್ತದೆ, ಪುಣ್ಯ ಅನ್ನತಕ್ಕಂಥ ಕೀಲನ್ನ ಹಾಕೋಬೇಕಾಗ್ತದ, ಆಚಾರ ಅನ್ನತಕ್ಕಂಥ ಕೀಲನ್ನ ಹಾಕೋಬೇಕಾಗ್ತದ, ದಾನ ಅನ್ನತಕ್ಕಂಥ ಕೀಲನ್ನ ಹಾಕೋಬೇಕಾಗ್ತದ, ಸದ್ಗುಣ ಅನ್ನತಕ್ಕಂಥ ಕೀಲನ್ನ ಯಾವಾಗ ಈ ಕಿವಿಯಿಂದ ಹಾಕೋತಾನ ಮನುಷ್ಯ ಅವಾಗ ಸನ್ಮಾರ್ಗದಲ್ಲಿ ನಡೀತಾನ. ಈ ಶರೀರ ಎಂಬುವಂತ ಗಾಡಿ ಸದ್ಭಕ್ತಿಯಿಂದ ನಡೀತದ ಅನ್ನತಕ್ಕಂಥದಕ್ಕ ಅಂತ ಧರ್ಮದ ಕೀಲವನ್ನ ಹಾಕೋಬೇಕಂತ, ಧರ್ಮದ ಕೀಲವನ್ನ. ಹಂಗ ಇಲ್ಲಿ ಏನಾಗಿದೆ ಅಂದ್ರ, ಆ ಬಾಕ್ಸ್ಗಳು ಆ ಕಡೆ ಸ್ವಲ್ಪ ಹೊಳಸು, ಒಟ್ಟ ಸೌಂಡ್ ಇಲ್ಲ, ಮೈಕ ಸರಿ ಇಲ್ಲ, ಆ ಕಡೆ ಹೊಳಸು ಸ್ವಲ್ಪ ಸೌಂಡ್ ಇದು ಅವೆಲ್ಲ.
ಅಕ್ಕ ಮಹಾದೇವಿ ಅಂದ್ರ ಪಾರ್ವತಿ ಸ್ವರೂಪ. ಪಾರ್ವತಿ ಪರಮೇಶ್ವರಿಗೆ ಒಂದು ಸಂವಾದ ನಡೆದಾಗ ಈ ಲೋಕದಲ್ಲಿ ಯಾರು ಅತ್ಯಂತ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಂಥ ಮಹಾಶಿವಗಳು ಅಂದಾಗ, ಅವಾಗ ಪರಮಾತ್ಮ ವ್ಯೋಮಮೂರ್ತಿ ಗುರು ಗುಹೇಶ್ವರರು ಅವ ಎಲ್ಲಕ್ಕಿಂತ ಹೆಚ್ಚಿನವರು, ಮಾಯೆಗೆ ಸಿಲುಕಲಾರ್ದಂಥವ್ರು ಅದಾರ ಅಂತೇಳಿ ಹೇಳುವಂತವನಕ್ಕನ ಪರಮಾತ್ಮ ಪಾರ್ವತಿಗೆ. ಆವಾಗ ಪಾರ್ವತಿ ಅವನನ್ನು ನಾನು ನನ್ನ ತಾಮಸ ಕಳೆಯಿಂದ ಹೋಗಿ ಅವನನ್ನು ಸೋಲಿಸಿ ಬರ್ತೀನಿ ಭೂಲೋಕಕ್ಕೆ ಅಂತ ಹೇಳಿ ಭೂಲೋಕಕ್ಕೆ ಪಾರ್ವತಿ ತಮ್ಮ ತಾಮಸ ಕಳೆಯನ್ನು ಕಳಿಸಿಕೊಡ್ತಾಳೆ. ಆವಾಗ ಪ್ರಭುದೇವರಿಗೆ ಮದ್ದಳೆಯನ್ನು ಬಾರಿಸಿದಾಗ ಪ್ರಭುದೇವರಿಗೆ ಮೋಹಗೊಂಡು ತಾನೇ ಸೋತಾಗ ಪಾರ್ವತಿ ತನ್ನ ಸಕಳೆಯನ್ನು ಕಳಿಸಿ ಮತ್ತ ಸ್ವರ್ಗಕ್ಕೆ ಒಂದು ಕೈಲಾಸಕ್ಕೆ ಕರೆಸಿಕೊಂಡು ಹೋಗ್ತಾಳ. ಆವಾಗ ಮುಂದ ಪಾರ್ವತಿಗೆ ಪರಮಾತ್ಮ ಹೇಳ್ತಾನ, ಅವ ಒಂದು ತಾಮಸ ಕಳೆಗೆ ಸಿಗುದಿಲ್ಲ. ವ್ಯೋಮಮೂರ್ತಿ ಬಯಲು ಹೂಡಿ ಬಯಲಿಂದಲೇ ನೋಡಿ ಬಯಲಿ ಭಕ್ತಿಗೆ ಭಾವಲಿಂಗವು ಬಯಲಿಂದ ಬಯಲಾರ್ತಿರಿಸಿ ಬಯಲು ಗೃಹವನ್ನು ಮಾಡಿ ಬಯಲಿಂದ ಪರಬ್ರಹ್ಮ ಆದಂತ ಪರಬ್ರಹ್ಮ ಶಕ್ತಿ ರೂಪದಂತ ಗುಹೇಶ್ವರ ಒಂದು ಸಾಕ್ಷಾತ್ ಮಾಡಿಕೊಂಡಂತ ಅಲ್ಲಮಪ್ರಭು ನಿನ್ನ ಸಾತ್ವಿಕ ಕಳೆ ಕಳಿಸಿದ್ರೆ ಸಿಗ್ತಾನಂತ ಹೇಳಿದಾಗ ಪಾರ್ವತಿ ತನ್ನ ಸಾತ್ವಿಕ ಕಳೆಯನ್ನು ಕಳಿಸಿ ಅಕ್ಕ ಮಹಾದೇವಿಯಾಗಿ ಉಡತಡಿಯಲ್ಲಿ ಜನನಾಗಿ ಯಾವ ರೀತಿಯಾಗಿ ಅವಳು ದೊಡ್ಡವಳಾದಾಗ ಕಲ್ಯಾಣಕ್ಕೆ ಬಸವಣ್ಣವರ ಗುರುಲಿಂಗ ಜಂಗಮ ಸೇವೆಯನ್ನು ಕಂಡು ಅಲ್ಲಮಪ್ರಭುವರನ್ನು ಕಂಡು ಅಲ್ಲಿ ಒಂದು ಉಡುತಡಿಯಿಂದ ಸುಮಾರು 1000 ಕಿಲೋಮೀಟರ್ ದೂರದಲ್ಲಿದ್ದಂಥ ಉಡುತಡಿಗೆ ಹಸಿವಾದರೆ ಭಿಕ್ಷಾನ್ನಗಳುಂಟು, ತೃಷಿಯಾದರೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇವಗಳು ಉಂಟು ಅಂತ ಹೇಳಿ ಅಂತ ಒಂದು ಕಷ್ಟಪಟ್ಟು 1000 ಕಿಲೋಮೀಟರ್ ನಡೆದು ಬಂದು ಕಲ್ಯಾಣವನ್ನು ಸೇರಿ ಅಲ್ಲಿ ಬಸವಣ್ಣವರ ಗುರುಲಿಂಗ ಜಂಗಮ ಸೇವೆಯಲ್ಲಿ ಪಾಲ್ಗೊಂಡು ಅಲ್ಲಮಾ ಪ್ರಭುದೇವರ ಒಂದು ದಿವ್ಯ ಕಠಿಣ ಪರೀಕ್ಷೆಯನ್ನು ಗೆದ್ದು ಆವಾಗ ಅಲ್ಲಮಾ ಪ್ರಭುದೇವನ ಗೆಲ್ಲುವಂತಕ ಅಂತ ಒಂದು ಮಹಾಸಾಧ್ವಿ ಆದಂತ ಶಕ್ತಿ ರೂಪ ಆದಂತ ಒಂದು ಅಕ್ಕ ಮಹಾದೇವಿ ಅಂತ ದಿವ್ಯ ಯೋಗಿನಿ ಆಗಿದ್ದಾಳ. ಅಂತ ಪುರಾಣ ಕೇಳಿ ನೀವೆಲ್ಲರೂ ಅತ್ಯಂತ ಪವಿತ್ರರಾಗಬೇಕಂತ.